ಅಂದರೆ ಅವನು ಏನು ಇದಕ್ಕಿಂತ ಮೊದಲು ಈ ರೀತಿ ಅವರ ಸಂಬಂಧ ಇತ್ತ ಹೇಗೆ ಅಂತಂದರೆ ಇದು ಮೊದಲೇ ಗೊತ್ತಿತ್ತ ವಿಷಯ ಹೇಗೆ?
ಹಾಂ, ಮೊದಲೇ ಅಂತ ಹೇಳಿದರೆ ತುಂಬ ಸಲ ಜನಗಳೆಲ್ಲ ಸೇರಿ ನಮ್ಮಲ್ಲಿ ಪಂಚಾಯತಿಗೆ ಅಂತ ಹೇಳ್ತಾರೆ ಸರ್, ಅದೆಲ್ಲ ಮಾಡಿದ್ದಾರೆ, ತುಂಬ ಸಲ ಮಾಡಿದ್ದಾರೆ, ಒಂದು ಸಲ ಎರಡು ಸಲ ಅಲ್ಲ. ಈಗ ರೀಸೆಂಟ್ಲಿ ಅಂತ ಹೇಳಿದರೆ ಒಂದು ಇದು ಜುಲೈ ಅಲ್ಲ, ಜೂನಲ್ಲಿ ಏನ ಜುಲೈ ಜುಲೈ ಎಂಟು ಒಂದು ಜೂನ್ ಜೂ ಜುಲೈಯಲ್ಲಿ ಒಂದು ಸ್ವಲ್ಪ ದಿನದಿಂದ ಮತ್ತೆ ಜೂನಲ್ಲಿ ಏನ ಇದು ವಿಷಯ ಆಗಿದೆ. ಇಲ್ಲಿ ಪಂಚಾಯತಿಗೆ ಮಾಡಿದ್ದಾರೆ ತುಂಬ ಜನ ಸೇರಿ ಇದರ ವಿಷಯದಲ್ಲಿ. ಆದರೂ ಅವನು ಸುಧಾರಿಸಬೇಕಲ್ಲ ಸರ್, ಒಂದು ಜೀವನವೇ ಹೋಯಿತು ಅವನ, ಅವನಿಂದಾಗಿ ಆ ಹೆಣ್ಣು ಸತ್ತೋದ್ಲು. ಅವನಿಗೆ ಆವಾಗಾದರೂ ಒಂದು ಆಲೋಚನೆ ಮಾಡಲಿಕ್ಕೆ ಆಗಲಿಲ್ವಾ? ಈಗ ಎರಡು ಮಕ್ಕಳು ತಬ್ಬಲಿ ಆಗಲಿಲ್ವಾ ಸರ್?
ಈಗ ಆರ್ ಎಸ್ಗೆ ಮದುವೆ ಆಗಿಲ್ವಾ?
ಆರಿಸಿಗೆ ಮದುವೆ ಆಗಿದೆ, ಪಂಚಾಯತ್ ಅಧ್ಯಕ್ಷರ ಗಂಡ ಇವರು ಆರಿಸ್ ಅಂತ ಹೇಳುವವನು. ಇಲ್ಲಿ ಪಂಚಾಯತ್ ಅಧ್ಯಕ್ಷರಂತೆ ಅವರು. ನಾನು ಕೇಳುವಾಗ ಹೇಳಿದರು ಪಂಚಾಯತ್ ಅಧ್ಯಕ್ಷರಂತೇಳಿ, ನನಗೆ ನಿಜವಾಗೂ ಗೊತ್ತಿಲ್ಲ, ನನಗೆ ಆರಿಸ್ ಅಂತಲೇ ಹೆಸರು ಗೊತ್ತಿದ್ದದ್ದು. ಪಂಚಾಯತ್ ಅಧ್ಯಕ್ಷರಂತೆ, ಅಧ್ಯಕ್ಷರ ಗಂಡ ಇಂಥ ಕೆಲಸ ಮಾಡೋದು. ಅವನಿಗೆ ತಕ್ಕ ಪಾಠ ಏನಾದರೂ ಕಳಿಸಿ ಸರ್, ಎಲ್ಲರೂ ಸೇರಿ ಅವನಿಗೊಂದು ವ್ಯವಸ್ಥೆ ಮಾಡಿ ಅಂತೇಳಿ ನಿಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇರೋದು ಸರ್.
ಸೊ ಇಂಥ ವಿಚಾರ ಮೊದಲೆಲ್ಲ ಗೊತ್ತಿತ್ತು ಅಂತ ಹೇಳೋದಾದ್ರೆ ಇವತ್ತು ಇಮಿಡಿಯೇಟ್ ಪ್ರೊವೊಕೇಶನ್ ಏನಾಯಿತು ಅಂತ?
ಇವನು ಸ್ಪಾಟಲ್ಲಿ ಸಿಕ್ಕಿದ ಸರ್. ಈಗ ಸ್ಪಾಟಲ್ಲಿ ಅವನು ನೋಡಿದಾಗ ಕಾಡಿಗೆ ಇವನು ಸಹ ಕಾಯಲಿಕ್ಕೆ ಹೋದ ಹೋದಾಗ ಅವರು ಸ್ಪಾಟಲ್ಲಿ ಸಿಕ್ಕಿದ ಕಾರಣ ಇವನಿಗೆ ಇಲ್ಲಿ ಎಲ್ಲ ವಿಷಯ ಗೊತ್ತಾದ್ದು. ಹಾಂ, ಅಲ್ಲಿಂದ ಓಡಿಸ್ಕೊಂಡು ಬರುವಾಗ ಅವರು ರಿಕ್ಷಾದಲ್ಲಿ, ಇವನು ಓಡಿಸ್ಕೊಂಡು ಬರುವಾಗ ಮುಟ್ಲಿಲ್ಲ ಅಷ್ಟೇ.
ಎಷ್ಟು ದೂರ ಇಲ್ಲಿಂದ ಕಾಡು ಉಂಟಾ, ಯಾವ ಥರ ಎಲ್ಲಿಗೆ ಹೋಗಿದ್ರು ಅವರು?
ಕಾಡಂತ ಹೇಳಿದರೆ ಒಂದು ಅರ್ಧ ಕಿಲೋಮೀಟ್ರ್, ಒಂದು ಮುಕ್ಕಾಲು ಕಿಲೋಮೀಟ್ರ್ ಅಷ್ಟೇ ಆಗಿರ್ಬೋದು ಸರ್, ಅಷ್ಟೇ ದೂರ.
ಅಲ್ಲಿ ಸಿಕ್ಕಿ ರೆಡ್ ಹ್ಯಾಂಡ್ ಸಿಕ್ಕಿದೆ.
ಹಾಂ, ರೆಡ್ ಹ್ಯಾಂಡಾಗಿ ಸಿಕ್ಕುವಾಗ ಇಲ್ಲಿ ಓಡಿಸ್ಕೊಂಡು ಬಂದರು. ಆವಾಗ ಸಿಗಲಿಲ್ಲ ಇವನು, ಇವನು ತಪ್ಪಿಸಿದ. ಹೆಂಡತಿ ಹೆಂಡತಿ ಹೀಗೆ ಆದ್ಲು.
ಈಗ ಹೇಗೆ ಇವರಿಬ್ಬರು ಅಂದರೆ ಹೆಂಡತಿ ಮತ್ತು ಗಂಡ ಹೇಗೆ ಅಂತ ಹೇಳಿ ಇವನು ಫಾರಿನಲ್ಲೆಲ್ಲ ಇದ್ದ ಅಂತ ಕೇಳ್ಪಟ್ಟೆ.
ಅವನು ಫಾರಿನಲ್ಲಿ ಇದ್ದ ಸರ್, ಫಾರಿನಲ್ಲಿ ತುಂಬ ವರ್ಷ ಇದ್ದ. ಈಗ ಅಂತ ಹೇಳಿದರೆ ಅವನು ಎರಡು ವರ್ಷ ಆಯಿತು ಬಿಟ್ಟು ಬಂದು. ಇದೇ ವಿಷಯದಲ್ಲಿ ತಲೆ ಬಿಸಿಯಲ್ಲೇ ಅವನು ಬಿಟ್ಟು ಬಂದದಂತ ಹೇಳ್ತಾರೆ. ಅವನು ಒಳ್ಳೆ ಹುಡುಗ ಅಂತ ಇಲ್ಲಿ ಗ್ರಾಮಸ್ಥರೆಲ್ಲ ಒಳ್ಳೆ ಹುಡುಗ ಅಂತಲೇ ಹೇಳ್ತಾರೆ ಸರ್.
ಈಗ ಸಣ್ಣ ಮಕ್ಕಳು, ಈಗ ಸದ್ಯಕ್ಕೆ ತಾಯಿನೂ ಇಲ್ಲ ತಂದೆನೂ ಇಲ್ಲ.
ತಂದೆನೂ ಇಲ್ಲ.
ಸೊ ಈಗ ಮಕ್ಕಳ ಪರಿಸ್ಥಿತಿ ಏನು ಅಂತ?
ನಾನು ಅದಕ್ಕೇನು ಹೇಳೋದು, ಮಕ್ಕಳಿಗೆ ಏನಾದರೂ ಒಂದು ಪರಿಸ್ಥಿತಿ ಮಾಡಿ ಅವನಿಗೊಂದು ತಕ್ಕ ಪಾಠವನ್ನು ಕಲಿಸಿ ಅಂತ ಹೇಳೋದು ಸರ್. ಆ ಆರೀಸ್ ಅಂತ ಹೇಳುವವನಿಗೆ ತಕ್ಕ ಪಾಠವನ್ನು ಕಲಿಸಿ ಅಂತ ಹೇಳೋದು.
ಸೊ ಇದಿಷ್ಟು ಅವರ ಸಂಬಂಧಿ ಜಲಿಕತ್ ಅವ್ರು ಹೇಳ್ತಾ ಇರುವಂಥದ್ದು. ಅಂದರೆ ಇವತ್ತು ನಡೆದಂತಹ ಘಟನೆ ಈ ರೀತಿ ಆಯಿತು. ಸೊ ಇಮಿಡಿಯೇಟ್ ಪ್ರೊವೊಕೇಶನ್ ಅಂದರೆ ಅವರ ಈ ಒಂದು ಅನೈತಿಕ ಸಂಬಂಧ ಕಾರಣಕ್ಕಾಗಿ ಇಮಿಡಿಯೇಟ್ ಪ್ರೊವೊಕೇಶನ್ ಆಗಿ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಂಥ ಸಂದರ್ಭದಲ್ಲಿ ಕೊಲೆ ನಡೆದಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಾಕೆರೆ, T V nine, Mangaluru.